ಕರುನಾಡ ಕಲ್ಲು, ಕರುನಾಡ ಕೈಗಳು, ಇಡೀ ವಿಶ್ವವೇ ಕರ ಮುಗಿದು ನಮಸ್ಕಾರ ಮಾಡುವಂಥ ರಾಮಲಲ್ಲ, ಏನ್ ಸಂಬಂಧ ಇದು?
500 ವರ್ಷದಿಂದ ಕಾದು ನಮ್ಮ ಸಮಯಕ್ಕೆ ಆ ವ್ಯಾಜ್ಯಗಳೆಲ್ಲ ಮುಗಿದು ಅವಕಾಶ ಸಿಗುತ್ತೆ ಅಂದ್ರೆ ಸ್ಕ್ರಿಪ್ಟ್ ಎಲ್ಲ ಮೊದಲೇ ಬರೆದಿಟ್ಟಿದ್ದಾರೆ ಅನ್ಸುತ್ತೆ.
ನೀವು ಆಯ್ಕೆ ಆದ್ರ ರಾಮ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದ.
ಸಾವಿರಾರು ಲಕ್ಷಾಂತರ ಶಿಲ್ಪಿಗಳಿದ್ದಾರೆ, ಅವರೆಲ್ಲರಿಗೂ ರಾಮಲಲ್ಲ ಮಾಡ್ಬೇಕು ಅಂತ ಇಷ್ಟ, ಅವರೆಲ್ಲರೂ ಮಾಡೋಕ್ಕಾಗತ್ತಾ?
ಮೊದಲು ಒಂದು ಮೂರ್ತಿ ಮಾಡ್ತೀರಿ, ಅದರಲ್ಲಿ ಏನೋ ಒಂದು ಸಮಸ್ಯೆ ಆಗುತ್ತೆ, ಮತ್ತೊಂದು ಮೂರ್ತಿ ಆಗ್ಬೇಕು. ಅದು ಕೂಡ ಈ ಬಾರಿ ಕರಿ ಕಲ್ಲು, ಗಟ್ಟಿ ಕಲ್ಲು.
ಎಷ್ಟು ಪರೀಕ್ಷೆ ತಗೊಂಡು ನಾನು ಅಷ್ಟು ಟಫ್ ಆಗ್ತಾ ಬಂದ್ಬಿಟ್ಟೆ. ನನ್ನ ಜೀವ ತಗೊಂಡು ಪರವಾಗಿಲ್ಲ, ನಾನು ನಿಮ್ಮನ್ನ ಹುಡುಕ್ತೆ, ನಾನು ಬಿಡಲ್ಲ.
ಶಿಲ್ಪಶಾಸ್ತ್ರದ ಪುಸ್ತಕದ ಬಗ್ಗೆ ಹೇಳ್ತಿರ್ತೀರಿ. ಶಿಲ್ಪಶಾಸ್ತ್ರ ಪುಸ್ತಕದಲ್ಲಿ ಏನಿದೆ? ಅಮರನಾಥದಲ್ಲಿ ಮೊನ್ನೆ ತಾನೆ ನಂದಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಆ ಸಾವಿರಾರು ವರ್ಷಗಳ ಬಳಿಕ ಕೂಡ ನಂದಿ ಬಂದಿದ್ದು ಅದು ನಿಮ್ಮಿಂದ ಆಗಿರುವಂಥದ್ದು. ಮಥುರಾದಲ್ಲಿ ಕೃಷ್ಣನು ಅರುಣ್ ಅವರಿಂದನೇ ಬರಬೇಕು ಅಂತ.
ಬೇರೆ ಯಾರು ಮೆಚ್ಚಕ್ಕೆ ಕೆಲಸ ಮಾಡಿಲ್ಲ, ಬಟ್ ನನ್ನ ಮನಸ್ಸಿಗೆ ಮೋಸ ಮಾಡ್ಕೊಳ್ದೆ ಕೆಲಸ ಮಾಡಿಲ್ಲ.
ಕರುನಾಡ ಕಲ್ಲು, ಕರುನಾಡ ಕೈಗಳು, ಇಡೀ ವಿಶ್ವವೇ ಕರಮುಗಿದು ನಮಸ್ಕರಿಸುವಂಥ ರಾಮಲಲ್ಲಾನನ್ನ ನಮಗೆ ನೀಡಿದಂಥ arun yogiraj ಇವತ್ತಿನ ಟಾಕ್ ಟಾನಿಕ್ನ ಅತಿಥಿ ಆಗ್ತಾ ಇದ್ದಾರೆ. ಅವರನ್ನು ಭೇಟಿ ಮಾಡೋದಕ್ಕೆ ನಮ್ಮ ಪಯಣ ಈಗ ಮೈಸೂರಿಗೆ ಬಂದಿದೆ. ಅವರ ಸ್ಫೂರ್ತಿಯ ನುಡಿಗಳನ್ನು ಕೇಳೋಣ. ಕರುನಾಡು ಅಯೋಧ್ಯ ಎತ್ತಣ ಸಂಬಂಧ, ಅದೆಂಥ ಮಧುರ ಸಂಬಂಧ, ಅದನ್ನು ಒಂದು ಮೆಲುಕು ಹಾಕೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ವರ್ಕ್ ನಡೀತಾ ಇದೆ ನಿಮ್ಮದು?
ಹಾಂ, ಇಲ್ಲ, ಒಂದು ರಾಜರಾಜೇಶ್ವರಿ ವಿಗ್ರಹ ಮಾಡ್ತಾ ಇದ್ದೆ. ನಮಸ್ತೆ, ಬನ್ನಿ.
ಹೇಗಿದ್ದೀರಿ?
ಚೆನ್ನಾಗಿದೆ.
ನಿಮ್ಮ ಕೈನ ಮುಟ್ಟೋದೇ ಒಂದು ಸೌಭಾಗ್ಯ ಅನಿಸುತ್ತೆ.
ಇಲ್ಲ, ಭಗವಂತ ಕೊಟ್ಟ ಆಶೀರ್ವಾದ ಅಷ್ಟೇ.
ಸೊ ಹೇಗೆ ನಡೀತಾ ಇದೆ
ಸರ್? ಎಲ್ಲ ನಡೀತಾ ಇದೆ ಅವರ ಆಶೀರ್ವಾದದಿಂದ.
ಸಿಕ್ಕಾಪಟ್ಟೆ ಬ್ಯುಸಿ ಅನಿಸುತ್ತೆ ಈಗ.
ಮೊದಲು ಬಿಸಿ ಇತ್ತು, ಈಗ ಇನ್ನೂ ತುಂಬ ಜಾಸ್ತಿ ಆಗಿಬಿಟ್ಟಿದೆ.
ಸೊ ಒಂದು 10-15 ನಿಮಿಷ ಆಯ್ತು ಇಲ್ಲಿ ಬಂದು. ಇಲ್ಲಿ ಬಂದಾಗಿಂದ ಅದೊಂಥರ ಒಂದು ವೈಬು, ಬಹುತೇಕವಾಗಿ ನಿಮ್ಮ ವೈಬ್ರೇಷನ್ ಅನಿಸುತ್ತೆ. ಆ ರಾಮ ನಿಮ್ಮ ಕೈಯಿಂದ ಬರಬೇಕಾಗಿತ್ತು ಅನ್ಸುತ್ತೆ, ಅಥವಾ ಈ ಸ್ಥಳನೇ ಆಗ.
ಯಾವುದೇ ಕೆಲಸನ ನಾವು ಶ್ರದ್ಧೆಯಿಂದ ಮಾಡಿದ್ರೆ ನಮ್ಮ ಸುತ್ತಮುತ್ತಲಿನ ಜಾಗದಲ್ಲಿ ಈ ಒಂದು ಪಾಸಿಟಿವ್ ಎನರ್ಜಿ ಯಾವಾಗಲೂ ಇರುತ್ತೆ ಅಂತ ನನ್ನ ನಂಬಿಕೆ. ಏನಾದರೂ ಒಳ್ಳೇದು ಮಾಡೋದು ಏನು, ಇನ್ನೊಬ್ರಿಗೆ ಕೆಟ್ಟದ್ದು ಬಯಸದೇ ಇರೋದು, ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡೋದು, ಕೊಟ್ಟ ಕೆಲಸವನ್ನು ಗ್ರಾಹಕರಿಗೆ ಮೆಚ್ಚುಗೆ ಆಗಿ, ಭಗವಂತನಿಗೆ ಮೆಚ್ಚುಗೆ, ನಿಮಗೆ ಮೆಚ್ಚುಗೆ ಆಗೋ ಹಾಗೆ ಮಾಡುವಂಥದ್ದು. ಇವೆಲ್ಲ ಮಾಡ್ತಾ ಹೋದರೆ ನನ್ನ ಪ್ರಕಾರ ಎಲ್ಲರಲ್ಲೂ ಅದೊಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ನನ್ನ ಭಾವನೆ.
ನನಗನ್ಸುತ್ತೆ ಅದು ಏನೂ ಗೊತ್ತಿಲ್ಲ. ಅಂದರೆ ನೋಡಿ, ಕರುನಾಡ ಕಲ್ಲು, ಕರುನಾಡ ಕೈಗಳು, ಇಡೀ ವಿಶ್ವವೇ ಕರ ಮುಗಿದು ನಮಸ್ಕಾರ ಮಾಡುವಂಥ ರಾಮಲಲ್ಲ. ಏನು ಸಂಬಂಧ ಇದು? ಯಾವ ರೀತಿಯಾದಂಥ ಋಣಾನುಬಂಧ ಇದು?
ಅದು ಬರೀ ನಂದು ಅಂದರೆ ಭಾಳ ತಪ್ಪಾಗತ್ತೆ. ಕೆಲವೊಮ್ಮೆ ನನಗೆ ಯಾರೋ ಒಬ್ರು ಹಿರಿಯರು ಹೇಳ್ತಿರ್ತಾರೆ, ಭಾಳಷ್ಟು ಅದೃಷ್ಟಗಳು ಬೇಕಂತೆ, ತಂದೆ ತಾಯಿಯರ ಆಶೀರ್ವಾದ, ಹೆಂಡತಿಯ ಕಾಲ್ಗುಣ, ಮಕ್ಕಳ ಅದೃಷ್ಟ, ಜಾಗದ ಮಹಿಮೆ, ರಾಜ್ಯದ ಜನತೆಯ ಅವರ ಅದೃಷ್ಟನೂ ಸಹ ಆಗಿರುತ್ತೆ ಅಂತ. ಹಾಗೆ ಅವೆಲ್ಲನೂ ಸೇರಿ ಈ ಒಂದು ಸಮಯಕ್ಕೆ ನಾನು ಸಹ ಶಿಲ್ಪಿಯಾಗಿ ಒಂದು ಗುರುತಿಸ್ಕೊಂಡಿದ್ದೆ. ಆ ಸಮಯಕ್ಕೆ 500 ವರ್ಷದಿಂದ ಕಾದು ನಮ್ಮ ಸಮಯಕ್ಕೆ ಆ ವ್ಯಾಜ್ಯಗಳೆಲ್ಲ ಮುಗಿದು ಅವಕಾಶ ಸಿಗುತ್ತೆ ಅಂದರೆ ಭಗವಂತ ಎಲ್ಲ ಮೊದಲೇ ಈ ಸ್ಕ್ರಿಪ್ಟ್ ಎಲ್ಲ ಮೊದಲೇ ಬರೆದಿಟ್ಟಿದ್ದಾರೆ ಅನ್ಸುತ್ತೆ.
ಅದೇ ಸಮ್ಟೈಮ್ ಅನ್ಸುತ್ತೆ it's happening R unwinding ಅಂತ.
ಹೌದು ಹೌದು, ಅದೆಲ್ಲ ಅನ್ಸುತ್ತೆ. ಯಾಕಂದರೆ ನಾವು ಒಂದು ಈ ಸಮಯಕ್ಕೆ ಒಂದು ಕಾರಣ ಅಥವಾ ಸಾಧನ, ಒಂದು ಟೂಲ್ಸ್ ಅಂತಲೇ ಹೇಳ್ಬೋದು. ಈ ಸಮಯಕ್ಕೆ ನಮ್ಮ ಅದೃಷ್ಟ, ನಮ್ಮ ಪೂರ್ವಜರ ಅದೃಷ್ಟ, ಈ ಒಂದು ದೊಡ್ಡ ಅವಕಾಶ ಸಿಕ್ತು. ಸಿಕ್ತು ಅನ್ನೋದಕ್ಕಿಂತ ಎಷ್ಟು ಚೆನ್ನಾಗಿ ಅದು ನಮ್ಮ ಕೈಲಿ ಮಾಡಿಸ್ಕೊಂಡಿದ್ದಾರೆ, ಎಷ್ಟು ಜನಕ್ಕೆ ಮುಟ್ಟಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಯಾವುದೋ ಒಂದು ಕತ್ಲೆಯಲ್ಲಿ ಸುಮ್ಮನೆ ಒಂದು ಆರ್ಚ್ ತೋರಿಸಿದ್ರೆ ಅದು ರಾಮಲಲ್ಲ ಅಂತ ಜನರ ಮನಸ್ಸಿಗೆ ಬರುತ್ತೆ. ಅಷ್ಟು ಚೆನ್ನಾಗಿ ಅವ್ರ ಮನಸ್ಸಿಗೆ ಹೋಗಿದ್ರೆ ಅದು ನನಗೆ ಭಾಳ ಎಲ್ಲೋ ಒಂದು ಕಡೆ ಸಮಾಧಾನ ಕೊಡುತ್ತೆ ಅಂತ.
ನೋಡಿ, ನಾವು ತ್ರೈತಾಯುಗದ ಒಂದು ಅನಾಲಜಿ ನೋಡೋದಾದರೆ ತ್ರೈತಾಯುಗದಲ್ಲೂ ಕೂಡ ಅಯೋಧ್ಯೆಯಿಂದ ಹೊರಟಂಥ ರಾಮ ಆ ವನವಾಸವನ್ನು ಮುಗಿಸಿ ಮರಳಿ ಅಯೋಧ್ಯೆಗೆ ಬರೋದಕ್ಕೆ ಅವತ್ತು ಇದೇ ಕರುನಾಡ ಮಣ್ಣಲ್ಲಿ ಹುಟ್ಟಿದಂಥ ಒಬ್ಬ ಆಂಜನೇಯ ಕಾರಣ ಆಗಿದ್ದ.
ಆಂಜನೇಯ ಕಾರಣ.
ಇವತ್ತು ಕಲಿಯುಗದಲ್ಲಿದ್ದೀವಿ, ಸರಿ ಸುಮಾರು 8-10 ಸಾವಿರ ವರ್ಷದ ನಂತರ ಇದ್ದೀವಿ.
ಹೌದು ಹೌದು ಹೌದು.
ಇವತ್ತು ಕೂಡ ಮರಳಿ ತನ್ನ ಸ್ಥಳಕ್ಕೆ ಹೋಗೋದಕ್ಕೆ ರಾಮಲಲ್ಲ ಕರುನಾಡಿನಿಂದನೇ ಒಬ್ಬ ವ್ಯಕ್ತಿ ಬಂದಿರುವಂಥದ್ದು.
ಕರುನಾಡ.
ಇದು ಮಿಯರ್ ಕೋಲ್ಡ್ ಇನ್ಸಿಡೆನ್ಸ್ ಅಷ್ಟೇ ಅಂತ ಹೇಳೋಕ್ಕಾಗತ್ತಾ?
ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಗಳು ಹುಡುಕಕ್ಕೆ ಹೋದ್ರೆ ಸಿಗಲ್ಲ, ಆ ರೀತಿ ಪ್ರಶ್ನೆ ಇದು ಒಂದಾಗಿರುತ್ತೆ. ನೀವು ಅಂದಂಗೆ ಹನುಮರ ನಾಡು ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕದವ್ರದ್ದು ಭಾಳಷ್ಟು ಪಾಲು ಅಯೋಧ್ಯೆಯಲ್ಲಿದೆ. ನಾನು ಅಲ್ಲಿ ಹೋದಾಗ ಪರಿಚಯ ಆಯಿತು. ಅಲ್ಲಿ ಅಯೋಧ್ಯೆಯಲ್ಲಿ ಪೂರ್ತಿ ಲೈಟಿಂಗನ್ನು ಸಹ ನಮ್ಮ ಕರ್ನಾಟಕದವ್ರು ಮಾಡ್ತಾ ಇದ್ದಾರೆ. ಮತ್ತು ಪ್ರತಿಷ್ಠಾಪನೆ ವಿಧಿವಿಧಾನಗಳಲ್ಲಿ ನಮ್ಮ ಪೇಜಾವರ ಶ್ರೀಗಳು ಮುಖ್ಯಸ್ಥತೆ ವಹಿಸ್ಕೊಂಡಿದ್ರು. ನಮ್ಮ ಒಂದು ಶಿಲ್ಪವನ್ನು ಸಹ ನಮ್ಮ ಕರ್ನಾಟಕದವ್ರು ಇಬ್ಬರಿದ್ವಿ ಶಿಲ್ಪಿಗಳಾಗಿ, ಅದರಲ್ಲಿ ನಮ್ಮದು ಒಂದು ಆಯ್ಕೆ ಆಗಿರೋದಾಗಿರ್ಬೋದು. ಹೀಗೆ ಭಾಳಷ್ಟು ಕರ್ನಾಟಕ ನಂಟಿದೆ. ಬಹುಶಃ ನಮ್ಮ ಕರ್ನಾಟಕದವರು ಎಲ್ಲ ರಾಜ್ಯದವರು ಅವರಲ್ಲಿ ಭಾಳಷ್ಟು ಪ್ರೀತಿ ಭಕ್ತಿ ಇಟ್ಕೊಂಡಿದ್ದಾರೆ. ನಮ್ಮಲ್ಲಿ ಸ್ವಲ್ಪ ಒಂದು ಸಾಸಿವೆ ಗಾತ್ರ ಜಾಸ್ತಿ ಅನ್ಸುತ್ತೆ ನಮ್ಮ ಕರ್ನಾಟಕದವ್ರದ ಪಾಲು, ಅಂದರೆ ಪ್ರೀತಿ ಇರ್ಬೋದು, ಭಕ್ತಿ ಇರ್ಬೋದು. ಅದಕ್ಕೆ ಭಗವಂತ ಭಾಳಷ್ಟು ಆಶೀರ್ವಾದ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಕಲ್ಲು ಸಹ ಅಡಿಪಾಯದ ಕಲ್ಲುಗಳೆಲ್ಲ ನಮ್ಮ ಅದು ಕಲ್ಲು ನಮ್ಮ ವಿಗ್ರಹದ ಕಲ್ಲು ಜೊತೆಗೆ ಅಯೋಧ್ಯೆ ರಾಮ ಮಂದಿರದ ದೇವಸ್ಥಾನದ ಅಡಿಪಾಯದ ಎಲ್ಲ ಕಲ್ಲುಗಳು ಸಹ ನಮ್ಮ ಕರ್ನಾಟಕದವರೇ ಕೊಟ್ಟಿರೋದು.
ಅದು ಮೈಸೂರು ಹತ್ರನೇ ಸಿಗ್ ಬಂದಿರೋದು.
ಹೀಗೆ ಭಾಳಷ್ಟು ಸಂಬಂಧ ನಮ್ಮ ಕರ್ನಾಟಕದವ್ರ ಜೊತೆ ಅಯೋಧ್ಯೆಯಲ್ಲಿ ಒಳಗೊಂಡಿದೆ. ಎಲ್ಲ ರಾಜ್ಯದವರು ಅವ್ರವ್ರದ್ದೇ ಒಂದು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ, ಬಟ್ ಕರ್ನಾಟಕದವ್ರದ್ದು ಸ್ವಲ್ಪ ಜಾಸ್ತಿ ಇದೆ ಅಂತ ಈ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ನೋಡಿ, ಈಗ ಲೋಕೋ ಭಿನ್ನ ರುಚಿ ಅಂತಾರೆ. ನಮ್ಮ ಮನೆಗಳಲ್ಲೇ ಒಂದು TV ತೊಗೊಂಡು ಬಂದ್ರೆ ಮನೇಲಿ 4 ಜನ ಇದ್ರೆ 4 ಫೈಟ್ ಆಗ್ತವೆ. ಇನ್ನು ಸ್ವಲ್ಪ ದೊಡ್ಡ ತರಬೇಕಿತ್ತು, ಈ ಕಂಪ್ನಿ ಬೇಡ ಆ ಕಂಪ್ನಿ ಬೇಕಿತ್ತು, ನಮಗೆ ಸ್ಮಾರ್ಟ್ ಬೇಕಿತ್ತು ಅಂತಾರೆ. ಇನ್ನೊಬ್ರು ಇಲ್ಲ ಇಲ್ಲ ಗೇಮ್ ಆಡೋಕ್ಕಾಗೋದಿಲ್ಲ ಅಂತಾರೆ. ಅಷ್ಟು ಡಿಸ್ಕಷನ್ಸ್ಗಳಾಗ್ತವೆ, ಅಷ್ಟು ಚರ್ಚೆಗಳಾಗ್ತವೆ. ಆದರೆ ಆ ರಾಮಲಲ್ಲನ ಮುಖ ನೋಡಿದಾಗ 130 ಕೋಟಿ ಜನಸಂಖ್ಯೆ ಇರುವಂಥ ಭಾರತದಲ್ಲಿ ಒಬ್ಬರೇ ಒಬ್ರು ಕೂಡ, ಅಥವಾ ವಿಶ್ವದಲ್ಲಿ ಇರ್ತಕ್ಕಂಥ ಯಾರೇ ಇರಲಿ, ಆ ರಾಮಲಲ್ಲನನ್ನ ನಂಬುವಂಥವ್ರು ಪೂಜಿಸುವಂಥವ್ರು ಒಬ್ರು ಕೂಡ ಒಂದು ಮಾತಾಡ್ಲಿಲ್ಲ. ಎಲ್ಲರೂ ಒಪ್ಕೊಂಡ್ಬಿಟ್ರು, ಹೌದಪ್ಪ ಇದು ನಮ್ಮ ಮನೆಯ ರಾಮ. ಅದು ಹೇಗೆ ಸಾಧ್ಯ ಆಗುತ್ತೆ ಅಂತ.
ಇದು ಪ್ರಶ್ನೆ ನನಗೆ ಮಾಡಬೇಕಾದ್ರೆ ಯೋಚನೆ ಮಾಡ್ತಾ ಇದ್ದೆ. ನೋಡಪ್ಪ, ಒಂದು 100 ಜನಕ್ಕೆ ಸುಮಾರು ಒಂದು 70 ಜನ ಆದ್ರೂ ಜನ ಇಷ್ಟಪಡ್ತಾರೆ, ಒಂದು 30 ಜನ ಹಿಂದೆ ಮುಂದೆ ಮಾತಾಡ್ಬೋದೇನೋ, ಅಂದರೆ ನಮಗೆ ಸಮಾಧಾನ ಮಾಡ್ಕೋಬೇಕಲ್ಲ. ಇಷ್ಟು ದೊಡ್ಡ ಅವಕಾಶ ಸಿಕ್ಕಿದಾಗ ಎಲ್ಲ ಆ್ಯಂಗಲ್ಸ್ ಎಲ್ಲ ದಿಕ್ಕಿನಲ್ಲೂ ನಾವು ಯೋಚನೆ ಮಾಡಬೇಕಾಗತ್ತೆ. ಆ ರೀತಿ ಮಾಡಬೇಕಾದ್ರೆ ನನಗೆ 170 ಜನಕ್ಕಾದ್ರೂ ಮೆಚ್ಚೋಷ್ಟು ಶಕ್ತಿ ಇದೆಯಪ್ಪ, ಭಗವಂತ ಕೊಟ್ಟಿದ್ದಾನೆ, ಅದಕ್ಕೆ ನಾನು ಇಲ್ಲಿ ತನಕ ಬಂದಿದ್ದೀನಿ ಅಂತ ನನ್ನ ಮೇಲೆ ಒಂದು ನಂಬಿಕೆ ಇತ್ತು. ಬಟ್ ಈ ಒಂದು ಪ್ರತಿಷ್ಠಾಪನೆ ಆದ ನಂತರ ನೀವಂದಂಗೆ 1000 ಜನನ ಮೆಚ್ಚೋದೇ ಭಾಳ ಕಷ್ಟ. ಹೇಗೆ ಜನ ಎಷ್ಟೊಂದು ಏನೂ ಒಂದು ಎಲ್ಲೋ ಒಂದು ನೆಗೆಟಿವ್ ಎಲ್ಲೋ ಒಂದು ಅಂಶಗಳು ಬರ್ದೇನೆ ಇಷ್ಟು ಮಟ್ಟಿಗೆ ಮನಸ್ಸಿನಲ್ಲಿ ಕೂತಿದ್ದಾರೆ. ಇಷ್ಟು ಮಟ್ಟಿಗೆ ಬಂದವ್ರಿಗೆಲ್ಲರಿಗೂ ನೋಡಿ, ನಾವು ಶ್ರೀನಿವಾಸನ ವಿಗ್ರಹ ಇರ್ಬೋದು, ಬೇರೆ ಕೋದಂಡರಾಮ ಇರ್ಬೋದು, ಬೇರೆ ಹಲವಾರು ವಿಗ್ರಹಗಳನ್ನ ಸಾವಿರಾರು ವರ್ಷಗಳಿಂದ ನೋಡ್ತಾ ಬರ್ತಾ ಇದೀವಿ, ಅದು ಮನಸ್ಸಿನಲ್ಲಿ ಕೂತಿರುತ್ತೆ. ಬಟ್ ಹೊಸದಾಗಿ ಈಗಿನ ಕಾಲದಲ್ಲಿ ಮಾಡಿದ ವಿಗ್ರಹ ಅವ್ರ ಮನಸ್ಸಿಗೆ ತಲುಪಬೇಕು ಅಂದ್ರೆ ನನಗೆ ಬಹಳ ಯೋಚನೆ ಇತ್ತು. ಯಾಕಂದ್ರೆ ರಾಮಲೆಲ್ಲ ಮೊದಲು ಯಾರು ನೋಡೇ ಇಲ್ಲ, ಇದು ಮೊದಲನೇ ಬಾರಿ ಬರ್ತಾ ಇದೆ ನಮ್ಮೆಲ್ಲರ ಮಧ್ಯದಲ್ಲಿ ಅವರು ಮೊದಲನೇದಾಗಿ ಒಂದು ದರ್ಶನ ಕೊಡ್ತಾ ಇದ್ದಾರೆ. ಹೇಗೆ ಇದನ್ನ ಸ್ವೀಕಾರ ಮಾಡ್ತಾರೆ ಅಂತ ದೊಡ್ಡ ಒಂದು ಪ್ರಶ್ನೆ ನಾನು ಉಳಿದಿತ್ತು. ಆ ಪ್ರಶ್ನೆ ಉಳ್ಕೊಂಡ್ಕೊಳ್ಳಿ ಏನಾದ್ರೆ ನಮಗೆ ಜವಾಬ್ದಾರಿ ಆಗ್ಬಿಡುತ್ತೆ. ಜವಾಬ್ದಾರಿ ಜಾಸ್ತಿ ಆದ್ರೆ ಅದು ನಾವು ಕೆಲಸ ಮಾಡ್ಲಿಕ್ಕಾಗಲ್ಲ. ಈಗ ಬಾಲ್ ನಮ್ಮ ಕೋರ್ಟಲ್ಲಿದೆ, ನಾವು ಅದನ್ನ ವಾಪಸ್ ಹಾಕ್ಬೇಕೀಗ. ನಾವು ಆ ಬಾಲ್ನ ತೆಗೆದು ರಾಮಲಲ್ಲ ಅವ್ರ ಕೋರ್ಟ್ಗೆ ಹಾಕ್ಬಿಟ್ಟೆ, ನಿಮ್ಗೆ ಏನ್ ಬೇಕು ನೀವು ಮಾಡಿಸ್ಕೊಳ್ಳಿ, ನಿಮ್ಗೆ ಹೇಗೆ ಬೇಕು ನಾನು ಮಾಡೋಕ್ಕೆ ನಾ ಇದೀನಿ ಮಾತ್ರ, ಒಂದು ನಾನು ನಿಮಗೊಂದು ಟೂಲ್ ಅಂತ, ನಿಮ್ಗೆ ಏನ್ ಬೇಕು ಮಾಡಿಸ್ಕೊಳ್ಳಿ ಅಂತ ಯಾವಾಗ ನನ್ನ ಯೋಚನೆ ಚಿಂತನೆಗಳಲ್ಲಿ ಆ ರೀತಿ ಆಯಿತು, ಆಗ ನಾನು ಮಾಡಿದೆ ಅಂತ ಅನ್ನಿಸ್ತಿಲ್ಲ, ಅದು ಅವ್ರು ಮಾಡಿಸ್ಕೊಂತಾ ಇದಾರೆ ಅಂತ ಅನ್ನಿಸ್ತು. ಅವ್ರು ಮಾಡಿಸ್ಕೊಂತಾ ಇದಾರೆ ಅಂದ್ರೆ ಅವ್ರಿಗೇನು ಬೇಕು ಅವ್ರು ಮಾಡಿಸ್ಕೊಂತಾರೆ, ಏನು ಬೇಕು ಅವ್ರಿಗೆ, ಅವ್ರಿಗೇನು ಬೇಕು ಅನ್ನೋದು ನನಗೆ ಅಲ್ಲಿರೋ ಭಕ್ತಾದಿಗಳಿಂದ ಗೊತ್ತಾಗ್ತಾ ಇತ್ತು ಇನ್ಫಾರ್ಮೇಷನ್ಸ್. ನಮ್ಗೆ ರಾಮಲಲ್ಲಾಗೋಸ್ಕರ ನಾವು ಇಷ್ಟು ಶ್ರಮ ಪಟ್ಟಿದ್ದೀವಿ, ನಾವು ಇಷ್ಟೊಂದು ನಮ್ಮ ಮನೆಯವರು ನಮ್ಮ ಪೂರ್ವಜರು ಈ ಒಂದು ಇದ್ರಲ್ಲಿ ಏನಂದ್ರೆ ಅಸುನೀಗಿದ್ದಾರೆ, ಈ ಥರ ಎಲ್ಲ ಹೇಳಿದಾಗ ಹೌದಾ, ಇಷ್ಟೊಂದು ದೊಡ್ಡ ಅವಕಾಶಕ್ಕೆ ಹೇಗೆ ನ್ಯಾಯ ಒದಗಿಸೋದು, ಹೌದು ಹೇಗೆ ನ್ಯಾಯ ಒದಗಿಸೋದು, ಹೇಗೆ ನ್ಯಾಯ ಒದಗಿಸೋದು, ಅವ್ರ ಮೇಲೆ ಬಿಟ್ಬಿಟ್ಟಿದ್ದೀನಿ ನಾನು.
500 ವರ್ಷದ ಹೋರಾಟ.
ಮಾಡಿಸ್ಕೊಳ್ಳಿಯಪ್ಪ, ನಾನು ಮಾಡೋಕ್ಕೆ ರೆಡಿ ಇದ್ದೀನಿ, ನಿಮ್ಮನ್ನ ನೋಡದೆ ಮಾತ್ರ ನಾನು ಹೋಗಲ್ಲ ಕಲ್ಲಲ್ಲಿ, ನಿಮ್ಮನ್ನು ಹುಡುಕೆ ನಾನು ತಿರೋದು ಅಂತ ನನ್ನ ಆಟ ಅವ್ರ ಜೊತೆ. ಸೊ ಇದೆಲ್ಲ ನನಗೆ ಏನಾಯ್ತು, ಜವಾಬ್ದಾರಿ ಅವ್ರ ಮೇಲೆ ಹಾಕಿದಾಗ ಅವ್ರು ಮಾಡಿಸ್ಕೊಂತಾರೆ ನಂಬಿಕೆ ನನ್ನ ಮೇಲೆ. ಇದಂತಲ್ಲ ಎಲ್ಲ ವಿಗ್ರಹನ ಸಹ ನಾನು ಹಾಗೆ ಮಾಡ್ತೀನಿ. ಆ ನಂಬಿಕೆ ನನಗೆ ಅವ್ರು ಸಿಗ್ತಾರೆ ಅನ್ನೋ ನಂಬಿಕೆ, ನಾನು ಒಬ್ಬ ಭಕ್ತನಾಗಿ ಮಾಡ್ತಾ ಇದ್ದೀನಿ, ನನಗೆ ದರ್ಶನ ಕೊಡ್ತಾರೆ ಅನ್ನೋ ನಂಬಿಕೆ. ಕೆಲವೊಮ್ಮೆ ಏನಾಗುತ್ತೆ, ಇದು ನಾವು ಮಾಡಿದ್ದಲ್ಲ ಅನ್ನೋದಕ್ಕೆ ನನಗೇನೆ ಭಗವಂತನ ಅಲ್ಲೇ ನನಗೆ ಉತ್ತರನೂ ಕೊಟ್ಬಿಟ್ರು. ಪ್ರತಿಷ್ಠಾಪನೆಗೆ ಮುಂಚೆನೇ ಅದು ಹೇಳ್ಬಿಟ್ರು ನನಗೆ, ಇದು ನಾನು ಮಾಡಿದ್ದಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು.
ಹೌದು, ನೀವು ಹೇಳಿದ್ರು ಕೂಡ, ನೀವು ಅಲ್ಲಿ ಕೊಡೋದಕ್ಕಿಂತ ಮುಂಚೆ ನೋಡಿದಂಥ ಮುಖಕ್ಕೂ ಅದು ಸಾಕಷ್ಟು ಬಾರಿ ಆ ವಿಡಿಯೋಗಳು ಬಂದಾಗಲೂ ಕೂಡ ಅಲ್ಲಿ ಹೋಗಿ ನಿಂತಂತ ರಾಮಗೂ ಎಷ್ಟೋ ವ್ಯತ್ಯಾಸ ಅನಿಸ್ತಾ ಇತ್ತು.
ಪ್ರತಿಷ್ಠಾಪನೆ ದಿವಸ ಹಿಂದಿನ ದಿವಸ ಎಲ್ಲ ಕುಂಭಾಭಿ ಅಂದ್ರೆ ದೇಶದ ಎಲ್ಲ ಪವಿತ್ರ ಜಾಗದಿಂದ ಅಭಿಷೇಕದ ತೀರ್ಥಗಳು ಬಂದಿತ್ತು. ಅದೆಲ್ಲ ಅವ್ರದ್ದು ಅವ್ರನ್ನ ಮಡಿ ಅಂದ್ರೆ ಸ್ನಾನ ಮಾಡಿಸಿ ಅವ್ರಿಗೆಲ್ಲಾನು ಅಲಂಕಾರ ಮಾಡಿ, ಆಗ ನಾನು ಅಲ್ಲೇ ಇದ್ದೆ. ಅವತ್ತು ಮಧ್ಯರಾತ್ರಿಲೇ ಅನ್ನಿಸ್ಬಿಡ್ತು ಅದು ನಾನು ಮಾಡಿದಲ್ಲ ಅಂತ. ಹಂಗಂದ ಕೂಡಲೇ ಇದು ನಾನು ಮಾಡಿದಲ್ಲ ಅಂತ ಅವ್ರು ನನಗೇನೆ ಒಂದು ಆದೇಶ ಬಂದ ಮೇಲೆ ಅವ್ರು ಮಾಡಿಸ್ಕೊಂಡಿದ್ದಾರೆ ಅಂತ ಅರ್ಥ. ಅದು ನಾನು ಅದನ್ನೇ ನಂಬ್ತೀನಿ, ಬೇರೆಯವ್ರು ಏನಾದರೂ ಹೇಳಿ. ನನಗೆ ಮೊದಲು ನನ್ನ ತಲೆ ತೆಗೆದು ನೀನು ಮಾಡಿದಲ್ಲ ಅಪ್ಪ, ಇದು ನಾನು ಮಾಡಿಸ್ಕೊಂಡಿದ್ದೀನಿ ಅಂತ ಒಬ್ಬ ಶಿಲ್ಪಿಗೇನೆ ಅವರು ಅವತ್ತೊಂದು ರಾತ್ರಿನೇ ಅದು ಒಂದು ಆದೇಶ ಬಂದಂಗಿತ್ತು ನನಗೆ. ಎಲ್ಲರ ಮನಸ್ಸಿಗೆ ಅವರೇ ಹೇಗ್ ಬೇಕೋ ಮಾಡಿಸ್ಕೊಂಡು ಅವರು ಕೂತಿದ್ದಾರೆ ಅಂತ ನನ್ನ ನಂಬಿಕೆ.
ನಾವು ಎಷ್ಟೋ ಸರಿ ಡಿಸ್ಕಸ್ ಮಾಡ್ತೀವಿ, ನಮ್ಮ ದೇಶದಲ್ಲಿ ಪ್ರತಿದಿನ ಆಗ್ತಾ ಇರುತ್ತೆ ನಾರ್ತು ಸೌತು ಅದು ಇದು. ಯಾಕಂದ್ರೆ ನಾವು ನಾರ್ತ್ ಇಂಡಿಯಾ ಅಥವಾ ಉತ್ತರ ಭಾರತ ಅಂತ ಬಂದಾಗ ನಾವು ಅಲ್ಲಿ ಯಾವುದೇ ಒಂದು ಮೂರ್ತಿಯನ್ನು ನೋಡಿದ್ರು ಬಿಳಿ ಬಣ್ಣದ್ದಾಗಿರುತ್ತೆ.
ಹೌದು ಹೌದು ಹೌದು
ಒಂದು ಕಪ್ಪು ಮಣ್ಣಿನ ವಿಗ್ರಹ ಅಂದ್ರೆ ಟೀಕೆ ಮಾಡೋದಕ್ಕೆ ಅಥವಾ ಆ ರೀತಿಯಾಗಿ ಪ್ರಶ್ನೆ ಎತ್ತೋದಕ್ಕೆ ಸಾಕಷ್ಟು ಅವಕಾಶಗಳು ಕೂಡ ಇತ್ತು.
ಹೌದು ಹೌದು.
ಆದ್ರೆ ಯಾರ ಮನಸ್ಸಿನಲ್ಲೂ ಆ ಭಾವನೆಯೇ ಬರದ ಹಾಗೆ.
ಯಾಕೆ ಕಪ್ಪಲ್ ಮಾಡಿದ್ದಾರೆ, ಬಿಳಿದಿರ್ಲಿಲ್ವಾ?
ಹಾ,
ಇದು ಒಂದು ರೀತಿ ನೋಡಕ್ ಹೋದ್ರೆ ಉತ್ತರ ಭಾರತದಲ್ಲಿ ಒಂದು ಕಪ್ಪು ಶಿಲೆನ ಒಪ್ಕೊಂಡಿರೋದಿದೆ ಮೊದ್ಲೇನೋ ಅಂತ ಅನ್ಸುತ್ತೆ. ಇಷ್ಟು ಇಷ್ಟು ಪ್ರೀತಿಯಿಂದ ನನಗೆ ಮಾಡ್ಬೇಕಾದ್ರೆ ಅನ್ನಿಸಿತ್ತು, ಈ ಕಪ್ಪು ಮಗು ಇಟ್ಕೊಂಡು ಬಿಳಿ ಮಗು ಜೊತೆ ಹೇಗಪ್ಪ ನಾನು ಒಂದು ಕಾಂಪಿಟೇಷನ್ ಅಂತ. ಅಲ್ಲಿ ನಮಗೆ 3 ಜನ ಶಿಲ್ಪಿಗಳು ಮಾಡ್ತಿರ್ತೀವಿ, ಅದ್ರಲ್ಲೊಬ್ರು ರಾಜಸ್ಥಾನ ಅವ್ರು ಬಿಳಿ ಕಲ್ಲು ಮಾಡ್ತಾ ಇರ್ತಾರೆ. ಈ ಬಿಳಿ ಮಗು ಜೊತೆ ಕಪ್ಪು ಮಗುನ ಹೇಗೆ ಸುಂದರವಾಗಿ ಕಾಣಂಗೆ ಮಾಡೋದು? ಯಾಕಂದ್ರೆ ಈ ಬಿಳಿ ಮಗು ಕಪ್ಪು ಮಗು ನಮ್ಮ ಭಾರತೀಯರಲ್ಲಿ ಆಗಲಿ ಪ್ರಪಂಚ ಎಲ್ಲ ಬಿಳಿನೇ ಮೊದಲು ಎಲ್ಲರಿಗೂ ಇಷ್ಟ ಆಗುತ್ತೆ. ಬಟ್ ನಮ್ಮ ಶಾಸ್ತ್ರದಲ್ಲಿ ಅವರು ಶ್ಯಾಮವರ್ಣ ಅಂತಾನೆ, ಅಂದ್ರೆ ಕಪ್ಪು ಬಣ್ಣ ಅಂತಾನೆ ಹೇಳುತ್ತೆ.
ಕೆಲವೊಮ್ಮೆ ಒಂದೆರಡು ನಿಮಿಷ ಯೋಚನೆ ಮಾಡಿದ್ದು ಉಂಟು, ನಾನು ಮಾರ್ಬಲ್ ಥರ ಮಾಡ್ಬಿಡ್ಬೇಕಿತ್ತಲ್ಲ, ಇದು ನಮ್ಮ ಎಲ್ಲ ಕಪ್ಪಗಿದ್ದಾರೆ ಅಂತ. ಬಟ್ ನಾನು ಮಾಡಬೇಕಾದ್ರೆ ಇದೆಲ್ಲ ಗಮನ ಇತ್ತು ನನಗೆ. ಈಗ ನೋಡಿ, ನಾನು ಕರ್ನಾಟಕ ರಾಜ್ಯದವನು, ಹೊಯ್ಸಳ ಶೈಲಿ ನಮಗೆ ಇನ್ಫ್ಲೂಯೆನ್ಸ್ ಜಾಸ್ತಿ ಇರುತ್ತೆ. ಬಟ್ ಹೊಯ್ಸಳ ಶೈಲಿನೇ ಮಾಡಿಬಿಟ್ರೆ ಬೇರೆ ರಾಜ್ಯದವ್ರ ಜೊತೆ ಅದು ಕನೆಕ್ಟ್ ಆಗಲ್ಲ. ಅದರಿಂದ ಎಲ್ಲ ರಾಜ್ಯಕ್ಕೂ ದೇಶದ ಒಂದು ಶಿಲ್ಪವಾಗಬೇಕಿದು ನಮ್ಮ ಕರ್ನಾಟಕದ ಶಿಲ್ಪಕ್ಕಿಂತ. ಆ ನಿಟ್ಟಿನಲ್ಲಿ ಭಾಳಷ್ಟು ಹೋಮ್ವರ್ಕ್ ಮಾಡ್ತೀನಿ. ಒಂದು ಉತ್ತರ ಭಾರತದ ಶೈಲಿಗಳು ಎಲ್ಲಿ ನಾವು ಅಳವಡಿಸ್ಕೋಬೋದು, ದಕ್ಷಿಣ ಭಾರತದ ಯಾವ್ದು ಇಟ್ಕೊಬೋದು. ಜೊತೆಗೆ ಒಬ್ಬ ಕಾಮನ್ ಮ್ಯಾನ್ ಅಂದರೆ ಪ್ರತಿ ಹಳ್ಳಿಯಿಂದ ಬರೋ ಒಬ್ಬ ವೃದ್ಧರಿರ್ಬೋದು, ವಯಸ್ಕರಿರ್ಬೋದು ಅಥವಾ ಮಕ್ಕಳಿರ್ಬೋದು, ಅವರೆಲ್ಲರೂ ಮನಸ್ಸಿಗೆ ತಲುಪೋ ಹಾಗೆ ಇರಬೇಕು. ಯಾವುದೋ ಒಂದು ಶೈಲಿ ಇಟ್ಕೊಂಡು ನಾವು ಅದು ಡಿಸ್ಕನೆಕ್ಟ್ ಮಾಡೋದು ಬೇಡ. ಯಾಕಂದರೆ ಒಬ್ಬೊಬ್ರು ಒಂದೊಂದು ಶೈಲಿ ಇಷ್ಟ ಇರುತ್ತೆ. ಇದು ಎಲ್ಲರಿಗೂ ಇಷ್ಟ ಹಾಗೆ ಮಾಡಬೇಕು ಅನ್ನೋದು ಭಾಳಷ್ಟು ಯೋಚನೆ ಮತ್ತು ಅದಕ್ಕೆ ತಕ್ಕಂಥ ಒಂದು ತಯಾರಿನ ಮಾಡಿಕೊಂಡು, ತಯಾರಿ ಏನು, ನಮ್ಮ ಶಿಲ್ಪಶಾಸ್ತ್ರ ಏನು ಹೇಳುತ್ತೆ, ಆಮೇಲೆ ನಮ್ಮ 5 ವರ್ಷದಿಂದ 8 ವರ್ಷದ ಮಕ್ಕಳ ಮುಖದ ಫೀಚರ್ಸ್ ಅಂತ ಏನು ಹೇಳ್ತೀವಲ್ಲ, ಲಕ್ಷಣಗಳು, ಮುಖದ ಲಕ್ಷಣಗಳು ಏನಿರುತ್ತೆ, ಮಕ್ಕಳದು 5ನೇ ವರ್ಷದ ಸ್ಕಲ್ ಹೇಗಿರುತ್ತೆ, ವಯಸ್ಸಾಯ್ತಾಯ್ತಾ ಸ್ಕಲ್ ಹೇಗಾಗುತ್ತೆ, ಇದೆಲ್ಲ ಹೋಮ್ವರ್ಕ್ ಮಾಡ್ಕೊಂಡು ಹೋಗಿದೆ ಭಾಳಷ್ಟು. ನನಗೆ ಶಾಸ್ತ್ರನೂ ಬೇಕು, ಅದರೊಳಗೆ ಮಗುನೂ ಬೇಕು, ಮಗುಲಿ ರಾಮನೂ ಬೇಕು. ಈಗ ಮಗು ಮಾಡಿ ಅಂದರೆ ಈಸಿ ಮಾಡಿಬಿಡ್ಬೋದು, ಬಟ್ ಮಗು ಒಳಗೆ ನಾವು ರಾಮನೆಲ್ಲ ಹುಡುಕ್ಬೇಕಲ್ಲ. ಅದಕ್ಕೆ ದೈವತ್ವದ ಸಂಬಂಧಪಟ್ಟ ಹಾಗೆ ಅಲ್ಲಿ ದಿನನಿತ್ಯ ಪೂಜೆಗಳಾಗ್ತಿತ್ತು. ಕಲ್ಲಿಗೆ ನಾವು ಸುಮಾರು 700 ವರ್ಷಗಳಿಂದ ಹೇಗೆ ಪೂಜೆ ಮಾಡಿ ವಿಗ್ರಹಗಳನ್ನ ನಿರ್ಮಾಣ ಮಾಡ್ತಿದ್ರು, ಅದೇ ರೀತಿಯಲ್ಲಿ ಇಲ್ಲವೇ ನಮಗೆ ಬೆಳಗ್ಗೆ ಸಂಜೆ ಅದ್ರ ಬಗ್ಗೆ ಒಂದು ಧ್ಯಾನ ಶ್ಲೋಕಗಳನ್ನ ಹೇಳಿ, ಅವರ ಅಲಂಕಾರಗಳನ್ನ ಹೇಳಿ, ಈ ಒಂದು ಕಲ್ಲಿನಲ್ಲಿ ಬಂದು ನೀವು ಜನಿಸಿ ಅಂತ ಬೆಳಗ್ಗೆ ಸಂಜೆ 3 ಕಲ್ಲಿಗೂ ಪೂಜೆ 7 ತಿಂಗಳ.